Okay sir, rolling.
ಮಜಾ ಟಾಕೀಸ್ ಅನ್ನೋಂಥದ್ದು ಒಂದು ಮನೆ, ಕುಟುಂಬದ ಸದಸ್ಯನ ಕಳ್ಕೊಂಡಿದ್ದಾರೆ.
ದೂಡ್ರ ತಪ್ಪು.
ವೆರಿ ಅನ್ಫಾರ್ಚುನೇಟ್ ಪಾಪ. ಏನಂದ್ರೆ ಒಂದು ಕೆಲವೇ ದಿನಗಳ ಹಿಂದೆ ಅವ್ರ ಹತ್ರ ಮಾತಾಡಿದ್ದು, ಅವ್ರು ಅದನ್ನೇ ಹೇಳ್ತಾ ಇದ್ರು, ಡಾಕ್ಟ್ರು ಕೂಡ ಹೇಳ್ತಾ ಇದ್ರಂತೆ, ನೀವು ಮಜಾ ಟಾಕೀಸ್ ನೋಡಿದಾಗ ನಿಮಗೆ ಜೀವನದಲ್ಲಿ ಒಂದು ಹೊಸ ಹುರುಪು ಬರ್ತಾ ಇದೆ, ದಯವಿಟ್ಟು ಅದನ್ನು ರೆಗ್ಯುಲರ್ ಆಗಿ ನೋಡಿ ಅಂತ. ನನಗೆ ಅಪರ್ಣ ಅವ್ರು ಹೇಳಿದ್ದು ಒಂದೇ ಒಂದು, thank you srujan, ನಂಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನಾನು ಅವ್ರಿಗೆ ಹೇಳಿದೆ thank you, ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದು, ನಿಮ್ಮಂಥ ಒಬ್ಬ ಪ್ರತಿಭೆ ಜೊತೆ ನಾನು ಆ್ಯಕ್ಟ್ ಮಾಡೋದಕ್ಕೆ ಚಾನ್ಸ್ ಸಿಕ್ಕಿದ್ದು ಅಂತ. ಆಮೇಲೆ ಅವ್ರು ಯಾವತ್ತೂ ಸೀನಿಯರ್ ಆರ್ಟಿಸ್ಟು, ಅಷ್ಟು ದೊಡ್ಡ ಒಂದು ಪ್ರತಿಭೆ, ಅಷ್ಟು ದೊಡ್ಡ ಆ್ಯಂಕರು, ಅಷ್ಟು ಹೆಸರು ಮಾಡಿರೋ. ಆಮೇಲೆ ನೀವು ಎಲ್ಲೇ ನೋಡಿ, ಒಂದು ಸರ್ಕಾರಿ ಕಾರ್ಯಕ್ರಮದಿಂದ ಹಿಡಿದು ಮೆಟ್ರೋವರೆಗೂ ಅಪರ್ಣ ಕಾಣಿಸ್ತಾರೆ, ಕೇಳಿಸ್ತಾರೆ. ಸೊ ಹಾಗಾಗಿ ಅವರು ದೂರದರ್ಶನ ಶುರುವಾಗಿದ್ದ ಹೊಸ ದಿನಗಳಿಂದನೂ ನಮ್ಮನ್ನೆಲ್ಲ ರಂಜಿಸಿರುವಂಥ ಒಂದು ಅದ್ಭುತವಾದಂಥ ಪ್ರತಿಭೆ. ವೆರಿ ಸ್ಯಾಡ್ ಆ್ಯಂಡ್ ಭಾಳ ದುಃಖ ಏನು ಅಂದರೆ, ಅವರು ಎರಡು ವರ್ಷ ಈ ಒಂದು ಕಾಯಿಲೆಯಿಂದ ನರಳಿದ್ದು ಎಲ್ಲ. ಬಟ್ ನಮಗೆ ನಮ್ಮ ನನಗಿಂತ ಹೆಚ್ಚಾಗಿ ನನ್ನ ಹೆಂಡತಿಗೆ ತುಂಬ ಕ್ಲೋಸ್ ಫ್ರೆಂಡ್, ಯಾಕಂದರೆ ಜೊತೆಲಿ ಕೆಲಸ ಮಾಡಿದರು. ನಾನು ಅಪರ್ಣ ಅವ್ರ ಜೊತೆ ಕೆಲಸ ಮಾಡಿದ್ದು ಮಜಾ ಟಾಕೀಸಲ್ಲೇ. ಮಜಾ ಟಾಕೀಸಿಗೆ ಫೋನ್ ಮಾಡಿದಾಗ she was very scared, ಯಾಕಂದರೆ ಅವ್ರ ಇಮೇಜೇ ಬೇರೆ, she is a very serious anchor, comedy ಹೆಂಗೆ ಮಾಡೋದು ಅಂತ. ಫಸ್ಟ್ ಎಪಿಸೋಡ್ ಆದಮೇಲೆ ನನಗೆ ಫೋನ್ ಮಾಡ್ಬಿಟ್ಟು, srujan ನಂಗೆ ಯಾಕೋ ತುಂಬ ಭಯ ಆಗ್ತಿದೆ, ಬೇಡ ಅಂತಂದರು. ನನ್ನನ್ನು ನಂಬಿ, ನಾನು ನನ್ನ ನಮ್ಮ ನಮ್ಮ ಮೇಲೆ ನಂಬಿಕೆ ಇದ್ದರೆ ನೀವು you will not say ಇದು ಇದು ನಾನು ಮಾಡಿದ ತಪ್ಪು ಅಂತ ನೀವು ಯಾವತ್ತೂ ಹೇಳಲ್ಲ ಅಂತ ಹೇಳಿದ್ದೆ. ನಾವು ಆಸ್ಟ್ರೇಲಿಯಾಗೆ ಹೋಗಬೇಕಾದ್ರೆ ಫ್ಲೈಟಲ್ಲಿ ಕೂತ್ಕೊಂಡು ಹೇಳಿದ್ರು. ಆ ಒಂದು ಫೋನ್ ಕಾಲ್ ಇವತ್ತು ಆಸ್ಟ್ರೇಲಿಯಾ ಕರ್ಕೊಂಡು ಹೋಗ್ತಾ ಇದೆ ನನ್ನ ಅಂತ. ಅಷ್ಟು ಖುಷಿ ಪಟ್ಟಂಥ ಒಂದು ವ್ಯಕ್ತಿ.
ಸರ್, ಹೆಚ್ಚಾಗಿ ನಿಮ್ಮ ಜೊತೆ ಒಂದು ತಮ್ಮನ ರೀತಿನೇ ನೋಡ್ಕೋತಾ ಇರ್ತಾರೆ.
ಸರ್, ಅದೇ ಅಂದರೆ
ಖಂಡಿತ ಹೌದು. ಆಮೇಲೆ ನಮ್ಮ ಫ್ಯಾಮ್ಲಿಗೆ ತುಂಬ ಹತ್ರ. ಅವ್ರಿಗೆ ಯಾವಾಗಲೂ ನಾನು ಹಸು ಅಂತ ಕರಿತಾ ಇದ್ದೆ, ಯಾಕಂದ್ರೆ ಅವ್ರಿಗೆ ಯಾವಾಗಲೂ ಏನಾದರೂ ಒಂದು ತಿಂತಾ ಇರೋ ಒಂದು ಚಟ, ಸುಮ್ಮನೆ ಏನಾದರೂ ಒಂದು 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 ಕಡಲೆಕಾಯಿ ಬೀಜನೋ ಇಲ್ಲ ಕಡಲೆಪುರಿನೋ ಏನಾದರೂ ಒಂದು. ಅವರು ನಾವು ಸ್ಕ್ರಿಪ್ಟ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ, ಮಜಾ ಟಾಕೀಸ್ಗೆ ನಾವು ಸ್ಕಿಟ್ ಎಲ್ಲ ಮಾಡಬೇಕಾದ್ರೆ ಯಾವಾಗಲೂ ಬಾಯಿ ನಾನಂತ ಮೌ ಏನಮ್ಮ ಹಸು ಥರ ಮೆಲ್ಕಾಗ್ತಿದ್ಯಾ ನೀನು ಅಂತ, ಆ ಥರ ಒಂದು. ಆಮೇಲೆ she never used to feel offended. ಆ ಥರ ಒಂದು ವ್ಯಕ್ತಿತ್ವ, ತುಂಬ ತುಂಬ ಸ್ನೇಹಜೀವಿ.
ಸರ್, ನಿಮಗೆ ಯಾವಾಗ ಆ, ಈ ಅಂದರೆ ಅವರ ಅನಾರೋಗ್ಯದ ಪರಿಸ್ಥಿತಿ ಕಂಡುಬರುತ್ತೆ? ಯಾಕಂದರೆ ಯಾವತ್ತೂ ಕೂಡ ಯಾರಿಗೂ ಕಾಣಿಸ್ಲೇ ಇಲ್ಲ.
ಅಂದರೆ ಇಲ್ಲ, ಅವರು ಪಾಪ ಅದನ್ನು ಗೌಪ್ಯವಾಗೇ ಇಟ್ಟಿದ್ರು, ಯಾಕಂದರೆ she fought it well. ಅವ್ರು ಕೀಮೋ ಎಲ್ಲ ಮಾಡಿಸ್ಕೊಂಡಾಗ್ಲೂ ತುಂಬ ಚೆನ್ನಾಗಿ ಅದಕ್ಕೆ ಪ್ರತಿಕ್ರಿಯಿಸ್ತಾ ಇದ್ರು. ಬಟ್ ಅದಾದಮೇಲೆ ಸ್ವಲ್ಪ ಅದು ರಿಲ್ಯಾಪ್ಸ್ ಆಯಿತೋ ಏನಾಯಿತೋ ಗೊತ್ತಿಲ್ಲ, ಅದು ಈ ಒಂದು ಮಟ್ಟಕ್ಕೆ ತೊಗೊಂಬಂದಿರೋದು it's very sad.
ಈಗ ಗೌರವದ ಸರ್ಕಾರ ಗೌರವದ ಅಂತ
ನನಗೆ ಅದೊಂದು ಆಟ ಆಯಿತು ಜಗ್ಗಿ, ಏನಂದರೆ ಒಂದೇನಂದರೆ ಅವರು ಮಾಡಿರುವಂಥ ಸಾಧನೆಗೆ ಒಂದು ಸರ್ಕಾರಿ ಗೌರವ ಸಿಗಲೇಬೇಕು ಅನ್ನೋದು ನನ್ನ ಒಂದು ಆಟ. ಅದಕ್ಕೋಸ್ಕರ ನಾನು ವಸ್ತಾರೆ ಅವ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡೆ, ದಯವಿಟ್ಟು ಒಂದು ಸ್ವಲ್ಪ ವೆಯ್ಟ್ ಮಾಡೋಣ, we have to send her with government salute. So ಹಾಗಾಗಿ ಪೊಲೀಸ್ ಪ್ರೋಟೋಕಾಲಲ್ಲಿ ಇವತ್ತು ಅವ್ರನ್ನ ಕಳಿಸ್ಕೊಡೋದಕ್ಕೆ ವ್ಯವಸ್ಥೆಗಳಾಗಿದೆ, ಅವರೆಲ್ಲ ಬರ್ತಾ ಇದ್ದಾರೆ. ನನಗೆ ಅವ್ರು ಅವ್ರು ಮಾಡಿರುವಂಥ ಒಂದು ಸಾಧನೆಗೆ ಇದೊಂದು ರೆಕಗ್ನಿಷನ್ನು ಆ್ಯಂಡ್ ಇದು ಒಂದು ಸಲ್ಲಬೇಕಾಗಿರುವಂಥ ಒಂದು ಗೌರವ ಅಂತ ನಾನು ಅನ್ಸುತ್ತೆ. Thank you thank you sir.